ನಂಗೆ ಸುಸ್ತಾಯ್ತದ, ನಂಗೆ ನಾಷ್ಟ ಕೊಡು ಅಂತ ಕೇಳಿದ್ರು.
ಹಾಂ.
ಆಯಿತು, ನಾಷ್ಟ ಹಾಕೊಟ್ಟು ಹಾಕೊಟ್ಮೇಲೆ ನನಗೂ ಒಂಬತ್ತು ಇಪ್ಪತ್ತಾಯ್ತದ. ನಾನು ಕೆಲ್ಸಕ್ಕೆ ಹೋಗ್ಬೇಕು, ಮನೆ ಕೆಲಸ ಮಾಡೋಳು ನಾನು, ಕೆಲ್ಸಕ್ಕೆ ಹೋಗ್ಬೇಕು ಅಂತಂದೆ. ಆಯಿತು ನೀನು ಹೋಗು, ಈ ಸತಿ ನನ್ಗೆ ಬರೋಣ ಗಂಟ ನಾನು ತಿಂತಾ ಇರ್ತೀನಿ ಅಂತ ಹೇಳಿದ್ದೆ ಅಷ್ಟೇ. ಅವರು ನಾನು ಮಾತಾಡ್ದೆ, ಆಯಿತು ನಾನು ಹೋಯ್ತೀನಿ ಅಂದ್ಬಿಟ್ಟು ನಾನು ಹೋದೆಪ್ಪ. ಬರೋಗಂಟ ನಿಮ್ಮ ಮನೆಗೆ ಬೆಂಕಿ ಬಿದ್ದದ ಅಂತ ಹೇಳಿದ್ರು ಅಷ್ಟೇ, ಇನ್ನೇನು ಗೊತ್ತಿಲ್ಲ ನನಗೆ, ಇಷ್ಟೇ ಆಗಿದ್ದು.
ಏನು ಕೆಲಸ ಮಾಡ್ತಾರೆ?
ಅವ್ರು ಅವರು ಅಲ್ಲಿ ಇಲ್ಲಿ ಅತ್ತೆ ಗುಜರಿ ವ್ಯಾಪಾರ ಮಾಡ್ಕೊಂಡು ಮನೇಲಿ ನನ್ಗೆ ಅಷ್ಟಿಷ್ಟು ಕೊಟ್ಬಿಟ್ಟು ತಾವು ವ್ಯಾಪಾರ ಮಾಡ್ಕೊತಿದ್ರು ಅಷ್ಟೇ, ಇನ್ನೇನು.
ಅಲ್ಲಮ್ಮ, ಅದು ಬೆಂಕಿ ಬಿದ್ದಿರೋದು ಹೇಗೆ ಹೆಂಗಾಯ್ತು
ಹೆಂಗ್ ಬಿತ್ತು ಅಂತ?
ಹೆಂಗ್ ಬಿತ್ತು ಅಂತ ನನಗೆ ಗೊತ್ತಿಲ್ಲಪ್ಪ, ನಾನು ಇರಲಿಲ್ಲ.
ಅಂತ?
ನಾಷ್ಟ ಕೊಟ್ಟಾಗ ಚೆನ್ನಾಗೇ ಕೂತ್ಕೊಂಡು ತಿಂತಾಯಿದ್ರು.
ಅಲ್ಲ, ನಿಮ್ಮ ಮೊಮ್ಮಗಳು ಅವರು ಏನಾರ?
ಅವಳು ಸ್ನಾನ ಮಾಡ್ಕೊಂಡು ಹೋಗಿ ಒಳಗಡೆ ಬಟ್ಟೆ ಹಾಕತ್ತಾ ಇದ್ದಾಳೆ. ಬಟ್ಟೆ ಹಾಕೋಣ ಅಮ್ಮ ಬಂದು ನೋಡವಳು ಅಷ್ಟೇ, ಕೈ ಹಿಡ್ಕೊಂಡು ಬಡ ಅಷ್ಟೇ, ಅವಳಿಗೆ ಬೆಂಕಿ ಯಾವ ಹೊಡಿಕತ್ಲೆ ಆ ಹುಡುಗಿ ಎದ್ರಕೊಂಡು ಈಚೆಗೆ ಬಂದವಳು ಅಷ್ಟೇ, ಇನ್ನೇನು ಇಲ್ಲ.
ಹ್ಮ್. ಮನೆ ಒಳಗೆ ಏನೇನಿತ್ತು ಅಂದ್ರೆ ಅಷ್ಟು ಮಟ್ಟಿಗೆ ಬೆಂಕಿ?
ಮನೆ ಒಳಗೆ ಟಿ ವಿ ನೋಡ್ತಾ ಇದ್ರು ಅವರು ಅಷ್ಟೇ.
ಹ್ಮ್.
ನಾವು ತುಂಬ ಬಡವರು.
ಅಂದ್ರೆ ಗುಜ್ರಿ ಐಟಮ್ಸ್ ಏನಾದ್ರು ಇಟ್ಟಿದ್ರ?
ಗುಜ್ರಿ ಐಟಮ್ ಈಚೆ ಕಡೆ ಎಲ್ಲನೂ ಎತ್ತಿ ಗಾಡಿ ಮೇಲೆ ಇಟ್ಟಿದ್ರು. ನಾನು ಗುಜ್ರಿಗೆ ಹೋಗ್ಬೇಕು, ನಾಷ್ಟ ಕೊಡು, ನಾಷ್ಟ ತಿನ್ಕೊಂಡು ನಾನು ಗುಜ್ರಿಗೆ ತಗೊಂಡೋಗ್ತೀನಿ ಅಂತ ಹೇಳಿದ್ರು.
ಒಳಗೆ ಏನಿರ್ಲಿಲ್ಲ.
ಇಲ್ಲ, ಒಳಗಡೆ ಏನಿರಲಿಲ್ಲ.
ಹಾ.
ಒಳಗಡೆ ಅವ್ರ ಕಾಲು ತವು ಏನೋ ಸ್ವಲ್ಪ ಮಡಿಕೊಂಡಿದ್ರು, ಅದೊಂದು ಟ್ರೈ ಮಡಿಕೊಂಡಿದ್ರು ಅಷ್ಟೇ, ಇನ್ನೇನು ಮಡಿಕೊಂಡಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಎಷ್ಟು ಏಜಮ್ಮ
ಅರವತ್ತು ವರ್ಷ ಆಗೋಗದೆ, ಅರವತ್ತು ವರ್ಷ.
ಅರವತ್ತು ವರ್ಷ. ಹ್ಞೂ.
ಈಗ ಅಮ್ಮ, ಮನೆ ಎಲ್ಲ ಸುಟ್ಟೋಗಿದೆ ಈಗ. ಸ್ವಂತ ಮನೆನ ಬಾಡಿಗೆ ಮನೆ?
ಬಾಡಿಗೆ ಮನೆ ಕಣಪ್ಪ, ಐದು ಸಾವಿರ ರೂಪಾಯಿ ಬಾಡಿಗೆ.
ಬಾಡಿಗೆ ಮನೆ.
ಅವ್ರು ಇಲ್ಲಿ ಅಲ್ಲಿ ಇಲ್ಲಿ ಗೇಕಬಂದು ನಾವು ಬಾಡಿಗೆ ಕಟ್ಕೊಂಡು ನಾವು ಗಂಡ ಹೆಂಡ್ತಿರಿಬ್ರು ಹೆಂಗೆ ಮಾಡ್ಕೊಂಡು ಹೋಯ್ತಾ ಇದ್ದೋ ಅಷ್ಟೇ, ಇನ್ನೇನು ಇಲ್ಲ ಸ್ವಾಮಿ.
ಹ್ಮ್. ಅಂದ್ರೆ ಇರೋದು ನೀವು, ಅವ್ರಿಗೆ ಅವರು ಇಲ್ಲ, ನಿಮ್ಮ ಮೊಮ್ಮಗಳು ಮಾತ್ರ.
ನಾನು ಒಬ್ಬಳೇ ಇರೋದು ಇರೋ ಇರೋದು. ನನ್ನ ಮಕ್ಕಳು ಅವ್ರವ್ರ ಗಂಡನ ಮನೆಗೆ ಅವಳು ಕೊಟ್ಟಿನಿ. ನನ್ನ ಮಗ ಅವನು ಅವನ ಜೀವನ ಮಾಡ್ಕೊಂಡು ನರಸೀಪುರದಲ್ಲಿ ಹೋಟ್ಲ್ ಕೆಲಸ ಮಾಡ್ಕೊಂಡು ಅವನೇ ಸ್ವಾಮಿ. ಅವನಂತೂ ಏನು ಏನು ಇಲ್ಲ. ಅವನು ಬಂದು ಈಗ ನೋಡ್ಕೊಂಡು ಅಪ್ಪನ ನೋಡ್ಕೊಂಡು ಕಾಸು ಕೊಟ್ಬಿಟ್ಟು ನೋಡ್ಕೊಂಡು ಹೋದ ಸ್ವಾಮಿ ಅಷ್ಟು, ಇನ್ನೇನು ಇಲ್ಲ. ತೊಂದರೆ ಜಗಳನೂ ಇಲ್ಲ, ಕಲೆನೂ ಇಲ್ಲ, ಏನೂ ಇಲ್ಲ ಸ್ವಾಮಿ.
ಆಕಸ್ಮಿಕವಾಗಿ ಆಗಿದೆ.
ಆಗ ಆಗಿರೋದು ಸ್ವಾಮಿ. ನನ್ನ ಗಂಡ ನನ್ನ ಬಿಟ್ಬಿಟ್ಟು ಹೊಂಟೋದ.
ನೀವು ಮೈಸೂರಲ್ಲೇ ಮೇಡಮ್, ಮೂಲತಃ ಬೇರೆಯವರು ಮೈಸೂರವ್ರು?
ನಾವು ಕೆಂಪೈನುಂಡಿಯವರು. ನಾವು ಬಂದು ನರ್ಸ್ ನಾವು ಬಂದು ಇಲ್ಲೇ ನಾವು ಓಟು ಗೀಟು ಎಲ್ಲ ಎಲ್ಲ ನಾನು ಎಲ್ಲನೂ ಇಲ್ಲೇ ಮಾಡಿಸ್ಕೊಂಡು ನಾನು ಇಲ್ಲೇ ಇರೋದು, ಸ್ವಂತವಾಗಿ ಇಲ್ಲೇ ಇರೋದು.
ನರಸೀಪುರ ಕೆಂಪಯ್ಯನ.
ನಾನು ಎಲ್ಲೂ ಹೋಗಿರಲಿಲ್ಲ. ಹದಿನೈದು ವರ್ಷದಿಂದ ಇಲ್ಲೇ ನಾವು ನಾವು ಕ ಇರೋದು. ನನ್ನ ಹೆಸರು ಪುಟ್ಟಮ್ಮ, ಅವ್ರ ಹೆಸರು ಸಿದ್ನಾಯ್ಕ. ಅವರು ನನ್ನ ಬಿಟ್ಬಿಟ್ಟು ಹೊಂಟೋದ್ರು, ನಾನು ಬಿಟ್ಬಿಟ್ಟು ಹೊಂಟೋದ್ರು ಸ್ವಾಮಿ. ನಾನು ಏನು ಮಾಡಲಿ, ಎಲ್ಲನೂ ಕಳ್ಕೊಂಡಿನಿ ಸ್ವಾಮಿ, ಏನೂ ಇಲ್ಲ. ಅಲ್ಲಿ ಇಲ್ಲಿ ಕೆಲಸ ಮಾಡಿ ನಾನು.
ಒಂಬತ್ತು ಗಂಟೆ ಇರ್ಬೋದು. ನಾನು ಸ್ನಾನಕ್ಕೆ ಹೋಗಿದ್ದೆ. ಒಂದು ಹುಡುಗಿ ಬಂದು ಅಂಕಲ್ ಮನೇಲಿ ಬೆಂಕಿ ಬಿದ್ದೈತೆ ಅಂತ ಹೇಳ್ತು. ನಾನು ಹೋಗೋ ಅಷ್ಟೊತ್ತಿಗೆ ಆಲ್ರೆಡಿ ಬೆಂಕಿ ಹೊರಗಡೆ ಬರ್ತಾಯಿತ್ತು, ಬಾಗ್ಲು ಹೊರಗಡೆ. ಅಲ್ಲಿ ನಾನು ನೋಡೋಕ್ಕೆ ಬಾಡಿ ಫುಲ್ಲು ಬೆಂದೋಗ್ಬಿಟ್ಟಿತ್ತು, ಮುಟ್ಟೋಕ್ಕೂ ಆಗಲಿಲ್ಲ, ಎಳೆಯೋಕ್ಕೂ ಆಗಲಿಲ್ಲ. ಸೊ ನಾನು ಬಂದು ಹೊರಗಡೆ ಬಡ್ಕೊಂಬಿಟ್ಟೆ ಸಿಕ್ಕಾಪಟ್ಟೆ. ಬಡ್ಕೊಂಡಾಗ ಏನು ಮಾಡಿದೆ, ಈ ಫಸ್ಟ್ ಈ ಮನೆಯವ್ರು ಇವ್ರು ಬಂದರು ಇವ್ರು ಬಂದರು ಅಷ್ಟೊತ್ತಿಗೆ ಎಲ್ಲ ಒದ್ಲಿ ನೀರು ಹಾಕಿದ್ವಿ. ನೀರು ಹಾಕಿ ಆರ್ಸೋ ಅಷ್ಟೊತ್ತಿಗೆ ಬಾಡಿ ಫುಲ್ ಹೊರ್ಟೋಗಿತ್ತು, ಏನೂ ಮಾಡೋಕ್ಕಾಗಲಿಲ್ಲ.
ಹ್ಮ್.
ಸೊ ಎಂಟು ಒಂಬತ್ತು ಗಂಟೆ ಇರ್ಬೋದು, ಒಂಬತ್ತು ಗಂಟೆ ಇರ್ಬೋದು.
ಆ ಘಟನೆ ಆದಾಗ ಯಪ್ಪ ಒಬ್ಬ ಒಂದು ಹುಡುಗಿ ಮೊಮ್ಮಗಳು, ಆ ಹುಡುಗಿ ಸೊ ಅದು ದಿವಾನ್ ಕಾಟು ಈ ಥರ ಕೂತಿದ್ದ, ಇದೇ ಸೇಮ್ ಪೊಸಿಷನು ಕೂತಿದ್ದಾಗ ಏನಾಗೈತೆ, ಅದು ಸಿಗರೇಟ್ ಬೀಡಿ ಸೇತಾ ಇದ್ದಾನೆ, ಎಣ್ಣೆ ಹೊಡೆದ್ಬಿಟ್ಟಿದ್ದ, ಬೀಡಿ ಸೇತಾ ಇದ್ದಾನೆ, ಪಕ್ಕದಲ್ಲಿ ಚೀಲ ಈ ವೇಸ್ಟೇಜ್ ಎಲ್ಲ ಇತ್ತು.
ಬೆಂಕಿ ಯಾವ ಥರ ಹತ್ಕೊಂತು?
ಅದಂದಾಗ ಪ್ರೆಷರ್ ಹೆಂಗೆ ಬಂತು ಅಂದರೆ ಈ ಗ್ಯಾಸ್ ಬಂತಲ್ಲ ಆ ರೀತಿ ಪ್ರೆಷರ್ ಬಂತು ನನಗೆ, ಹೊರಗಡೆ ಬರ್ರಂತ ಹೊಡಿತೈತೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಏನು ಹೆಂಗೆ ಒಳಗಡೆ ಹೋಗೋಕ್ಕೂ ಆಗಲಿಲ್ಲ ನನ್ನ ಕೈಲಿ.
ಹ್ಮ್ ಹ್ಮ್ ಹ್ಮ್
ನಾನು ಬಂದು ಹೊರಗಡೆ ಕಿರ್ಚ್ಬಿಟ್ಟೆ. ಆ ಕಿರ್ಚಾಗ ಎಲ್ಲ ಹೊರಗಡೆ ಬಂತು,
ಹ್ಮ್ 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 ಅದ್
ಎಲ್ಲ ಹೊರಟೋಗಿತ್ತು. ಹಿಂಗೆ ಅಂತಿತ್ತು ಅಷ್ಟೇ, ಬಾಡಿ ಹಿಂಗಂತ.
ಹ್ಮ್
ನಾನು ಎತ್ ಆ ಹುಡುಗಿ ಬಡ್ಕೊಂಡು ಅಂಕಲ್ ಅಯ್ಯಪ್ಪನ ಹೇಳ್ಕೊ ಹೇಳ್ಕೊ ಅಂತ ಮುಟ್ಟಕ್ಕಾಗ್ತಿಲ್ಲ, ಬೆಂಕಿ ನನ್ಗೆ ಹೊಡಿತು, ಹೆಂಗೆ ಮುಟ್ಟಕ್ಕಾಗ್ತಿಲ್ಲ, ನಾನು ಹೆಂಗೆ ಹೇಳಿಲ್ಲ, ಆಗಲಿಲ್ಲ ನನ್ನ ಕೈಲಿ.
ಹ್ಮ್ ಹ್ಮ್ ಅಂದ್ರೆ ಈಗ ಅಗ್ನಿಶಾಮಕ ದಳ ಬರೋಷ್ಟೇ ಎಲ್ಲ ಹಾಂ
ಎಲ್ಲ ಆಗಿತ್ತು. ಅದು ಲೇಟ್ ಬಂತು, ಅದು ಸುಮಾರು ಬೆಂಕಿ ಉರಿತಿದ್ರು ಲೇಟಾಗಿ ಬಂತು, ಅದು ಬೇಗ ಬರಲೇ ಇಲ್ಲ. ಅದು ಸುಮಾರು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಆಯ್ತು ಅದು ಬರೋಷ್ಟೊತ್ತಿಗೆ.
ಆಯಿತು ಅಂತ
ಆಲ್ರೆಡಿ ಅಷ್ಟೊತ್ತಿಗೆ ನಾವು ಮನೆಗಳಲ್ಲೆಲ್ಲ ನೀರು ಹೊಡೆದ್ವಿ, ಬಕೆಟಲ್ಲಿ ಎಲ್ಲ ಹೊಡೆದ್ವಿ.
ಹ್ಞೂ ಜಾಸ್ತಿ ಆಗ್ತಾ ಇತ್ತು.
ಎಷ್ಟು ಹೊಡೆದ್ರು ಜಾಸ್ತಿ ಆಗ್ತೈತೆ. ಸ್ಥಾನಕ್ಕೆ ಹೋಗಿತ್ತು ಆ ಹುಡುಗಿ ಪಾಪ, ಓಡ್ ಬಂದ್ಬಿಡ್ತು ಪಾಪ. ಬಟ್ಟೆ ಹಾಕೊಂಡು ಹೊಗೆ ಹೋಯ್ತಲ್ಲ, ಹೊಗೆ ಬಂದಕ್ಕೆ ನನಗೆ ಬಂತು, ನಾನು ಸ್ಥಾನಕ್ಕೆ ಹೋಗಿದ್ದೆ. ಬಂದಕ್ಕೆ ನಾನು ಅದೇ ಬರೀ ಮೈಯಲ್ಲೇ ಓಡೋದು. ಅಂಕಲ್ ಅಂಕಲ್ ಆ ಯಪ್ಪನೇ ಹೇಳ್ಕೊಂಡೆ, ಎಳೆಯಕ್ಕೆ ಬೆಂಕಿ ಅಲ್ಲಿ ಉರಿತಾ ಇರೋದು ನಾನು ಹೆಂಗೆ ಹೇಳಿಲ್ಲ, ಆಗಲಿಲ್ಲ ನನ್ನ ಕೈಲಿ, ಏನಾಗಿಲ್ಲ.
ಆ ಹುಡುಗಿಗೆ ಏನಾಗಿಲ್ಲ?
ಸ್ಥಾನಕ್ಕೆ ಹೋದಾಗ ಹೊಗೆ ಹೋಯ್ತಲ್ಲ ಒಳಿಕೆ, ಅವು ಹೊಗೆ ಬಂತಲ್ಲ ಅಂದ್ಬಿಟ್ಟು ಹೊರಗಡೆ ಬಂದೈತೆ, ಕಾಣಿಟ್ಟು ಹೊರಗಡೆ ಓಡ್ ಬಂದ್ಬಿಟ್ಟೈತೆ. ಇಲ್ಲಿ ಅಕ್ಕಪಕ್ಕ ಯಾರು ಇರಲ್ಲ, ಮನೆ ಒಳಗಡೆ ಇರ್ತಾರೆ ಎಲ್ಲರೂ. ನಾ ನಾನು ಡ್ಯೂಟಿಗೆ ಹೋಗ್ಬೇಕಾಯ್ತು, ಆ ಪೊಸಿಷನ್ ಹತ್ತು ನಿಮಿಷ ನಾನು ಸಿಗ್ತಾ ಇಲ್ಲ. ಇವ್ರು ಬೇರೆ, ನಮ್ಮ ಪಿನ್ಸಸ್ ಬೇರೆ ಪೇಷೆಂಟು, ನಾನು ಹೋಗಿರೋ ಇಲ್ಲೂ ಪ್ರಾಬ್ಲಮ್ ಆಗೋದು, ಇಲ್ಲೂ ಆಗಿದೆ, ನಮ್ಮನೇಲೂ ಆಗಿದೆ ಪ್ರಾಬ್ಲಮ್ ಆಗಿದೆ, ಮೇಲಾಗಿದೆ.
ಹಾಂ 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 ಹಾಂ.
ಆವಾಗ ನನ್ನ ಮಗ ಫೋನ್ ಮಾಡಿ ಅವ್ನು ನೋಡು ಫ್ರೆಂಡ್ಸ್ ಎಲ್ಲ ಕರ್ಕೊಂಬಂದು ಎಲ್ಲ ಕಿತ್ತಾಕವನು ಮೇಲಿರೋದೆಲ್ಲ.
ನಿಮ್ಮ.